ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ಇಂದಿನ ಪವಾಡದಲ್ಲಿ ಎಲ್ಲೂರಿನ ಶೈಲಜಾ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಕಳೆದ 2 ವರ್ಷಗಳಿಂದ ಉಂಟಾಗಿದ್ದ ಹಲವು ಸಂಕಷ್ಟಗಳಿಂದಾಗಿ ನಿರಂತರವಾಗಿ ಗತದ ನೋವಿನಲ್ಲಿ ಸಿಲುಕಿಕೊಂಡು ವರ್ತಮಾನದಲ್ಲಿ ಜೀವಿಸಲು ಸಾಧ್ಯವಾಗದಂತಾಗಿತ್ತು. ಆ ದುಃಖಭರಿತ ಸ್ಥಿತಿಯು ನಿರಂತರವಾಗಿದ್ದರಿಂದ ನನ್ನ ಆರೋಗ್ಯವು ಬಹಳ ಹದಗೆಟ್ಟಿತು. ಮನೆಯ ವಾತಾವರಣ ತುಂಬ ನಕಾರಾತ್ಮಕವಾಗಿತ್ತು. ಮನಸ್ಸಿಗೆ ಶಾಂತಿ ಇಲ್ಲದಂತಾಯಿತು. ನಾನು ಭಗವದ್ಧರ್ಮಕ್ಕೆ ಬಂದ ಕ್ಷಣದಿಂದಲೇ ಗತದ ಆಲೋಚನೆಗಳು ಮತ್ತು ಭವಿಷ್ಯದ ಭಯಗಳು ಮಾಯವಾಯಿತು. ಇತರರಲ್ಲಿ ದೋಷ ಹುಡುಕುವ ಸ್ವಭಾವವೂ ಮಾಯವಾಯಿತು. ನನ್ನ ಮನಸ್ಸು ಶಾಂತಿಯಿಂದ ಕೂಡಿತು. ನವರಾತ್ರಿಯ ಹೋಮದಲ್ಲಿ ಭಾಗವಹಿಸಿದ ನಂತರ ಈ ಅನುಭವವು ಮತ್ತಷ್ಟು ಅದ್ಭುತವಾಯಿತು. ಈಗ ನಾನು ದೈವಿಕ ಚೈತನ್ಯದ ಜೊತೆಯಲ್ಲಿ ಎಲ್ಲರೊಡನೆ ಮನಪೂರ್ವಕವಾಗಿ ಸೇರಿಕೊಂಡು ಆನಂದಭರಿತವಾಗಿ ಶಾಂತಿಯಿಂದ ಜೀವನವನ್ನು ನಡೆಸುತ್ತಿದ್ದೇನೆ. ವೈದೀಶ್ವರ ರೂಪದಲ್ಲಿ ಪ್ರಕಟಗೊಂಡ Sri Paramjyothi Bhagavati ಭಗವಾನರು ನನ್ನ ಮಗನ ಉಸಿರಾಟದ ತೊಂದರೆಯನ್ನು ಗುಣಪಡಿಸಿದ್ದಕ್ಕಾಗಿ ಅವರಿಗೆ ಅಪರಿಮಿತ ಧನ್ಯವಾದಗಳು. ನನ್ನ ಮತ್ತು ಭಗವಾನರ ನಡುವಿನ ಬಂಧವು ಈಗ ಹೆಚ್ಚು ಬಲವಾಗಿದೆ. ಒಬ್ಬ ತಾಯಿ ತನ್ನ ಮಗುವನ್ನು ಕಾಪಾಡುವಂತೆ ಪ್ರತಿಯೊಂದು ಕ್ಷಣವೂ ಅವರು ನನ್ನನ್ನು ರಕ್ಷಿಸುತ್ತಿದ್ದಾರೆ. ನನ್ನ ಜೀವನದಲ್ಲಿ ಇಂತಹ ಮಹತ್ವದ ಪರಿವರ್ತನೆಯನ್ನು ತಂದ Sri Paramjyothi Bhagavati ಭಗವಾನರ ಪಾದಕಮಲಗಳಿಗೆ ಹೃದಯಪೂರ್ವಕ ಕೃತಜ್ಞತೆಗಳು. ನನ್ನ ಅಂತರಂಗ ಸ್ಥಿತಿಯನ್ನು ಬದಲಿಸಿದ್ದಕ್ಕಾಗಿ ಪರಮ ಕರುಣಾಮಯಿ ಶ್ರೀ ಪರಂಜ್ಯೋತಿಗೆ ಅನಂತಾನಂತ ಧನ್ಯವಾದಗಳು. ಬಾಂಧವ್ಯ ಪ್ರದಾತ Sri Paramjyothi Bhagavati ಭಗವಾನರಿಗೆ ಜಯವೆನ್ನಿ.